ಗಂಟು ನೋವು.
ಈಗ ಉಂಟಾ?
ಹೌದು,
ಹಾ. ಎಷ್ಟು ಸಮಯದಿಂದ?
ತುಂಬ ಸಮಯ ಆಯ್ತದು.
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರಿಯ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇವರ ಕಾಲಿನ ಗಂಟುಗಳ ಮೇಲೆ ಓಡುವಂತ ರೋಗಾತ್ಮ ಶಕ್ತಿಯನ್ನು ಇವರ ಕಾಲಿನ ಗಂಟುಗಳಿಂದ ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಆ ರೋಗಾತ್ಮ ಶಕ್ತಿ ಈಗಲೇ ಬಿಟ್ಟು ಹೋಗಲಿ. ಆ ತುರಿಗೆ ಬರಕೂಡದು, ಬರಕೂಡದು. ಯೇಸು ನಾಮದಲ್ಲಿ ಕಟ್ಟಳೆ ಇಡ್ತಾ ಇದ್ದಾನೆ. ನೂರ ಮೂರು ಕೀರ್ತನೆ ಮೂರನೇ ವಾಕ್ಯ, ನಿನ್ನ ಅಪರಾಧಗಳನ್ನು ಕ್ಷಮಿಸುವವನು ಸಮಸ್ತ ರೋಗಗಳನ್ನು ವಾಸಿ ಮಾಡುವನು. ಈ ವಾಕ್ಯದ ಶಕ್ತಿ ಇವರ ಕಾಲುಗಳ ಮೇಲೆ ರಿಲೀಸ್ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ. ಎರಡು ಎರಡು ಕಾಲಿನ ಗಂಟುಗಳು ಫ್ರೀ ಆಗಲಿ, ಈಗಲೇ ಫ್ರೀ ಆಗಲಿ, ಯೇಸು ನಾಮದಲ್ಲಿ ಫ್ರೀ ಆಗಲಿ. ತಿರುಗಿ ಅದು ಬರಕೂಡದು, ಆ ನೋವು ತಿರುಗಿ ಬರಕೂಡದು. ಯೇಸು ನಾಮದಲ್ಲಿ ಕಟ್ಟಳೆ ಇಡ್ತಾ ಇದ್ದಾನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಈಗ ನೋಡಿ ಅಮ್ಮ, ಕ್ಲಿಯರ್ ಆಯ್ತಾ? ನೋವಿಲ್ಲಲ್ಲ? ಓಕೆ.
Praise the Lord.
Sir.
ನಿಮ್ಮದು ಹೆಸರೇನು?
ಹೋಳಿ.
ಎಲ್ಲಿಂದ ಬಂದಿದ್ದೀರಿ?
ಶಿರೂರಿಂದ.
ನಿಮಗೇನು ಸಮಸ್ಯೆ ಇತ್ತು?
ಕಾಲು ಗಂಟು ನೋವಾಗಿತ್ತು.
ಎಷ್ಟು ವರ್ಷದಿಂದ ಇತ್ತು?
ಐದಾರು ತಿಂಗಳಿಂದ ಇತ್ತು. ಐದಾರು ತಿಂಗಳಿಂದ ಇತ್ತು.
ಈಗ ಪ್ರೇಯರ್ ಮಾಡುವಾಗ ಏನಾಯಿತು?
ಸಂಪೂರ್ಣ ಗುಣವಾಯ್ತಂದು ನಂಬಿದ್ದೇನೆ.